ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕ ನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮದ್ ಭಗವದ್ಗೀತೆಗೆ ಸರಿಯಾದ ಅರ್ಥವನ್ನ ತಿಳ್ಕೊಳ್ಳಿಕ್ಕೆ ಬೃಹಸ್ಪತಿ ಆಚಾರ್ಯರಿಗೂ ಸಾಧ್ಯ ಇಲ್ಲ ಅಂತ ಒಂದು ಮಾತು ಬರ್ತದೆ. ಹಾಗಾಗಿಯೇ ಜಗದ್ಗುರುಗಳಾದ ಶ್ರೀಮನ್ ಮಧ್ವಾಚಾರ್ಯರು ಶ್ರೀಮದ್ ಭಗವದ್ಗೀತೆಗೆ ಎರಡು ವ್ಯಾಖ್ಯಾನವನ್ನ ಬರೆದಿದ್ದಾರೆ. ಒಂದು ಗೀತಾ ಭಾಷ್ಯ, ಇನ್ನೊಂದು ಗೀತಾ ತಾತ್ಪರ್ಯ ಅಂತ. ಅದಕ್ಕೆ ಬೇಕಾದಷ್ಟು ಟೀಕೆಗಳು, ಟಿಪ್ಪಣಿಗಳು ಕೂಡ ಬಂದಿವೆ. ಇನ್ನು ಸುಲಭವಾಗಿ ಅರ್ಥ ಆಗಬೇಕು ಅಂತ ಹೇಳಿ ರಾಘವೇಂದ್ರ ಗುರು ಸಾರ್ವಭೌಮರು ಗೀತಾರ್ಥ ಸಂಗ್ರಹ ಎಂಬ ಗ್ರಂಥವನ್ನು ಕೂಡ ನಮ್ಮಂಥವರಿಗೆ ಸುಲಭವಾಗಲಿ ಅಂತ ಬರೆದಿದ್ದಾರೆ. ಗೀತಾರ್ಥ ಸಂಗ್ರಹ ಅಥವಾ ಗೀತಾ ವಿವೃತಿ ಅಂತ. ಅವರು ಮಂಗಳಾಚರಣೆಯನ್ನು ಮಾಡುವಾಗ ಹೇಳ್ತಾರೆ, ಲಕ್ಷ್ಮೀ ನಾರಾಯಣಂ ನತ್ವ ಪೂರ್ಣಬೋಧಾನ್ ಗುರುನಪಿ ಕುರ್ಮಃ ಶ್ರೀ ಕೃಷ್ಣಗೀತಾಯ ಭಾಷ್ಯಾದಿ ಉಕ್ತಾರ್ಥ ಸಂಗ್ರಹಂ. ಲಕ್ಷ್ಮೀನಾರಾಯಣರನ್ನ ನಮಿಸಿ, ಪೂರ್ಣಬೋಧರನ್ನ ನಮಿಸಿ, ಅವರ ಗುರುಗಳನ್ನ ನಮಿಸಿ, ಕೃಷ್ಣನು ಅರ್ಜುನನಿಗೆ ಉಪದೇಶ ಮಾಡಿದ ಕೃಷ್ಣಗೀತೆ ಭಗವದ್ಗೀತೆಗೆ ವ್ಯಾಖ್ಯಾನವನ್ನು ಬರಿತೇನೆ.
ಯಾರು ಹೇಳಿದಾಗೆ ಬರಿತೇನೆ, ಯಾರಿಗೆ ಅನುಗುಣವಾಗಿ ಬರಿತೇನೆ ಅಂದರೆ ಭಾಷ್ಯಾದಿ ಉಕ್ತಾರ್ಥ ಸಂಗ್ರಹಂ. ಶ್ರೀಮದ್ ಆಚಾರ್ಯರು ಬರೆದ ಗೀತಾ ಭಾಷ್ಯ ಮತ್ತು ಗೀತಾ ತಾತ್ಪರ್ಯ, ಹಾಗೆಯೇ ಶ್ರೀಮದ್ ಜಯತೀರ್ಥರು ಬರೆದ ಅದಕ್ಕೆ ಟೀಕೆ, ಇದಕ್ಕೆ ಸರಿಯಾಗಿ ನಾನು ಅರ್ಥವನ್ನ ಸಂಗ್ರಹ ಮಾಡುತ್ತೇನೆ ಅಂತ ಮಂತ್ರಾಲಯ ಪ್ರಭುಗಳು ಗೀತಾ ವಿವೃತಿಯನ್ನು ರಚನೆ ಮಾಡಿದ್ದರು. ಪ್ರತಿ ಒಂದು ಶ್ಲೋಕಕ್ಕೂ ಕೂಡ ಅರ್ಥವನ್ನ ಹೇಳ್ತಾರೆ ಮತ್ತು ವಿಶೇಷಾರ್ಥವನ್ನು ಕೂಡ ಹೇಳ್ತಾರೆ. ಈ 18 ಅಧ್ಯಾಯಗಳನ್ನ ಅವರು ಮೊದಲಿಗೆ 3 ಷಟ್ಕಗಳಾಗಿ ವಿಭಾಗ ಮಾಡುತ್ತಾರೆ. ಷಟ್ಕ ಅಂದ್ರೆ 6 ಅಧ್ಯಾಯಕ್ಕೆ ಒಂದು ಭಾಗ. 6 ಅಧ್ಯಾಯಗಳ 3 ವಿಭಾಗವನ್ನ ಮಾಡಿದ್ದರು. ಅದರಲ್ಲಿ ಮೊದಲ ಷಟ್ಕ 6 ಅಧ್ಯಾಯಗಳು ಜ್ಞಾನ ಉಪಾಯೋಕ್ತಿ, ಜ್ಞಾನಕ್ಕೆ ಸಾಧನವಾದಂತಹ ಸಾಧಕವಾದಂತಹ ಕರ್ತವ್ಯವನ್ನು ಹೇಳುವಂಥದ್ದು ಜ್ಞಾನ ಉಪಾಯ ಉಕ್ತಿ. ಎರಡನೆಯ ಷಟ್ಕ, ದ್ವಿತೀಯ ಷಟ್ಕದಲ್ಲಿ ತತ್ ಸಾಧ್ಯ ಜ್ಞಾನಸ್ಯ ಉಕ್ತಿ, ಜ್ಞಾನ ಭಕ್ತಿ ಮೊದಲಾದ ಸಾಧನಗಳನ್ನ ಹೇಳುವಂತಹ 6 ಅಧ್ಯಾಯಗಳು. ಮೂರನೆಯ ಷಟ್ಕದಲ್ಲಿ ಪ್ರಾಕ್ ಉಕ್ತಸ್ಯ ಪ್ರಪಂಚನಂ, ಹಿಂದೆ 6 6 12 ಅಧ್ಯಾಯಗಳಲ್ಲಿ ಹೇಳಿದ ವಿಷಯಗಳ ವಿವರಣೆಯನ್ನ ಕೊಡುವಂತಹ ಅಧ್ಯಾಯಗಳು. ಹೀಗೆ 18 ಅಧ್ಯಾಯಗಳನ್ನ 3 ಷಟ್ಕವಾಗಿ ವಿಭಾಗ ಮಾಡಿದ್ರು. ಗೀತೆ ಪ್ರಾರಂಭ ಆಗುವಂಥದ್ದು ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ವಿಯುತ್ಸವ ಮಾಮಕಾಹ ಪಾಂಡವಾಶ್ಚೈವ ಕಿಮ ಕುರುವತ ಸಂಜಯ.
ಧೃತರಾಷ್ಟ್ರ ಸಂಜಯನನ್ನು ಕೇಳುವಂಥದ್ದು. ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಯುದ್ಧ ಮಾಡಬೇಕು ಅಂತ ಸೇರಿದ ನನ್ನ ಮಕ್ಕಳು ಮತ್ತು ಪಾಂಡವರು ಕಿಮಕುರುವತ ಏನು ಮಾಡಿದ್ರು ಅಂತ. ಇಲ್ಲಿ ಮಾಮಕಾಹ ಅಂತ ಹೇಳಿ ಪುತ್ರ ವ್ಯಾಮೋಹದಿಂದ ಹೇಳಿರುವಂಥದ್ದು. ನನ್ನ ಮಕ್ಕಳು ಮತ್ತು ಪಾಂಡವರು. ನಿಜವಾಗಿಯೂ ಕೂಡ ಪಾಂಡುವಿನ ಮಕ್ಕಳು ಕೂಡ ತನ್ನ ಮಕ್ಕಳೇ, ಪಾಂಡು ಇಲ್ಲ, ತಂದೆಯನ್ನು ಕಳ್ಕೊಂಡವರು. ತನ್ನ ಮಕ್ಕಳಲ್ಲಿ ಎಷ್ಟು ಪ್ರೀತಿ ಇದೆಯೋ ಅಷ್ಟೇ ಪ್ರೀತಿಯನ್ನು ತೋರಿಸಬೇಕಾದ ಕರ್ತವ್ಯ ಧೃತರಾಷ್ಟ್ರನಿಗೆ ಇತ್ತು. ಆದರೂ ಧೃತರಾಷ್ಟ್ರ ಬೇರೆ ಮಾಡಿದ. ನನ್ನ ಮಕ್ಕಳು ಮತ್ತು ಪಾಂಡವರು ಏನು ಮಾಡಿದ್ರು? ಪಾಂಡವಾನಾಂ ಭಗವತ್ ಪ್ರಿಯತ್ವಂ ಸರ್ವಸಾಕ್ಷಿಕಂ ಅಪಿ. ನಿಜವಾಗಿಯೂ ಕೂಡ ಪಾಂಡವರು ಕೃಷ್ಣನಿಗೆ ಬಹಳ ಪ್ರೀತ್ಯಾಸ್ಪದರು. ಕೃಷ್ಣ ಪಾಂಡವರ ಬಳಿ ಇದ್ದಾನೆ ಅಂದರೆ ಗೆಲುವು ಪಾಂಡವರಿಗೆ ನಿಶ್ಚಿತ. ಗೊತ್ತಿದ್ದವರು ಪ್ರಶ್ನೆ ಮಾಡುವುದಿಲ್ಲ. ಆದರೆ ಅಜಾನನ್ ಧೃತರಾಷ್ಟ್ರ ಇದನ್ನು ತಿಳಿದುಕೊಳ್ಳದೆ ನನ್ನ ಮಕ್ಕಳು ಮತ್ತು ಪಾಂಡವರು ಏನು ಮಾಡಿದ್ರು ಅಂದ್ರೆ ನನ್ನ ಮಕ್ಕಳಿಗೆ ಜಯ ಲಾಭ ಆಯಿತಾ? ಅವನ ಪ್ರಶ್ನೆಯ ತಿರುಳು ನನ್ನ ಮಕ್ಕಳಿಗೆ ಜಯ ಸಿಕ್ಕುತ್ತಾ ಅಂತ ಕೇಳುತ್ತಾ ಇದ್ದಾನೆ. ನನ್ನ ಮಕ್ಕಳು ದುರ್ಯೋಧನಾದಿಗಳು ಯುದ್ಧದಲ್ಲಿ ಗೆಲ್ಲಬಹುದೋ ಏನೋ ಅಂತ ಆಸೆಯಿಂದ, ತಿಳ್ಕೊಳ್ಬೇಕು ಎಂಬ ಆಸೆಯಿಂದ ಪ್ರಶ್ನೆ ಮಾಡ್ತಾನೆ. ಮುಂದೆ ಸಂಜಯ ಉತ್ತರ ಕೊಡ್ತಾನೆ. ಎಷ್ಟು ಉತ್ತರ ಕೊಡ್ತಾನೆ ಅಂದ್ರೆ 9 ಶ್ಲೋಕಗಳಿಂದ ಉತ್ತರವನ್ನ ಕೊಡ್ತಾ ಇದ್ದಾನೆ.
ಸಂಜಯ ಉವಾಚ ದೃಷ್ಟ್ವಾತು ಪಾಂಡವಾನೀಕಂ ಯೂಢಂ ದುರ್ಯೋಧನಸ್ತದಾ ಆಚಾರ್ಯ ಮುಪಸಂಗಮ್ಯ ರಾಜ ವಚನಮಬ್ರವೀತ್. ಯುದ್ಧದ ಮೊದಲು ಏನಾಯಿತು? ಸಂಜಯ 10 ದಿವಸಗಳ ಕಾಲ ಅಲ್ಲೇ ಇದ್ದ, ಈಗ ವರದಿ ಒಪ್ಪಿಸ್ತಾ ಇದ್ದಾನೆ. ಯುದ್ಧ ಪ್ರಾರಂಭ ಆಗುವ ಮೊದಲೇ ದೊಡ್ಡ ಸೈನ್ಯ ನಿಂತಿದೆ, ಪಾಂಡವರ ಸೈನ್ಯ ನಿಂತಿದೆ. ಆಗಲೇ ಅದನ್ನು ನೋಡಿಯೇ ದುರ್ಯೋಧನನಿಗೆ ವಿಷಾದ ಉಂಟಾಯಿತು. ದೃಷ್ಟವಾತು ಪಾಂಡವಾನೀಕಂ, ಅನೀಕ ಅಂದ್ರೆ ಸೈನ್ಯ, ಪಾಂಡವಾನೀಕಂ ಪಾಂಡವರ ಸೈನ್ಯವನ್ನ ದೃಷ್ಟವಾತು ನೋಡಿಯೇ, ಯುದ್ಧ ಪ್ರಾರಂಭ ಆಗಿಲ್ಲ, ಅದನ್ನ ನೋಡಿಯೇ ಯೂಢಂ ದುರ್ಯೋಧನಸ್ತದ ರಚಿಸಲ್ಪಟ್ಟಂತಹ ವ್ಯೂಹ ಅದನ್ನು ನೋಡಿ ರಾಜನಾದ ದುರ್ಯೋಧನ ಆಚಾರ್ಯಂ ಉಪಸಂಗಮ್ಯ, ಆಚಾರ್ಯರಾದ ದ್ರೋಣರು ಅವರೇ ಸೇನಾ ನಾಯಕರಾಗಿದ್ದರು, ಅವರನ್ನ ಉಪಸಂಗಮ್ಯ ಅವರ ಹತ್ತಿರಕ್ಕೆ ಹೋಗಿ ಈ ವಚನವನ್ನ ಈ ರೀತಿಯಾಗಿ ಮಾತನ್ನ ಹೇಳಿದ. ಪಶ್ಯೇತಾಂ ಪಾಂಡುಪುತ್ರಾಣಾಂ ಆಚಾರ್ಯ ಮಹತೀಂ ಚಮೂಂ ಯೂಢಾಂ ದ್ರುಪದಪುತ್ರೇಣ ತವ ಶಿಷ್ಯೇಣ ಧೀಮತ. ಪಶ್ಯೇತಾಂ ಪಾಂಡುಪುತ್ರಾಣಾಂ, ಆಚಾರ್ಯ ಅಂತ ಸಂಬೋಧನೆ ಮಾಡಿ ಕರೀತಾ ಇದ್ದಾನೆ. ಹೇ ಆಚಾರ್ಯ ದ್ರೋಣಾಚಾರ್ಯರೇ, ಇಲ್ಲಿ ಕೇಳಿ. ಪಾಂಡವರ ದೊಡ್ಡ ಸೈನ್ಯ ಎದುರುಗಡೆ ಇದೆ. ಇದು ಹೇಗಿದೆ ಅಂದರೆ ಯೂಢಾಂ ಪಾಂಡುಪುತ್ರಾಣಾಂ ಏತಾಂ ಮಹತೀಂ ಚಮೂಂ, ವ್ಯೂಹಾಕಾರವಾಗಿ ನಿಲ್ಲಿಸಲ್ಪಟ್ಟಂತಹ ಸೈನ್ಯ.
ಅಂತಹ ಸಾಮಾನ್ಯ ಸೈನ್ಯ ಅಲ್ಲ, ದೊಡ್ಡ ಸೈನ್ಯ. ಯಾರಿಂದ ವ್ಯೂಹಾಕಾರವಾಗಿ ನಿಲ್ಲಿಸಲ್ಪಟ್ಟಿದೆ ಅಂದರೆ ತವ ಶಿಷ್ಯೇಣ ಧೀಮತ, ನಿಮ್ಮದೇ ಶಿಷ್ಯ, ಬುದ್ಧಿವಂತನಾದ ಶಿಷ್ಯ, ತವ ಧೀಮತಾ ಶಿಷ್ಯೇಣ, ಬುದ್ಧಿವಂತನಾದಂತಹ ನಿಮ್ಮ ಶಿಷ್ಯ ದೃಷ್ಟದ್ಯುಮ್ನದಿಂದ ರಚಿಸಲ್ಪಟ್ಟಂತಹ ವ್ಯೂಹ, ಆ ಸೈನ್ಯವನ್ನ ನೋಡಿ ಅಂತ ಹೇಳಿದ್ರು. ದ್ರೋಣಾಚಾರ್ಯರ ಶಿಷ್ಯ ಹೌದು ದೃಷ್ಟದ್ಯುಮ್ನ. ದುರ್ಯೋಧನನ ಬಳಿಯಲ್ಲಿ ದ್ರೋಣರು ಇದ್ದಾರೆ, ಎದುರುಗಡೆ ಅವರ ಶಿಷ್ಯ ಇದ್ದಾನೆ, ಅವನೇ ಸೇನಾ ನಾಯಕನಾಗಿದ್ದಾನೆ. ನಿಮ್ಮದೇ ಶಿಷ್ಯ ಅಂತ ಯಾಕೆ ಹೇಳಿದ? ಹಿಂದೆ ದ್ರುಪದ ಮತ್ತು ದ್ರೋಣರು ಗುರುಕುಲದಲ್ಲಿ ಒಟ್ಟಿಗೆ ಇದ್ದವರು, ಅಧ್ಯಯನವನ್ನ ಮಾಡುತ್ತಾ ಗೆಳೆಯರು ಇಬ್ಬರು ಕೂಡ. ದ್ರುಪದ ಹೇಳಿದ್ದ, ಏನಾದ್ರೂ ಸಮಸ್ಯೆ ಆಯಿತು ಅಂತಾದ್ರೆ ನನ್ನ ಬಳಿಗೆ ಬಾ ಅಂತ. ದೊಡ್ಡವರಾದ ಮೇಲೆ ದ್ರುಪದ ರಾಜನಾಗಿದ್ದ. ಪಾಪ ದ್ರೋಣರು ಬಡ ಬ್ರಾಹ್ಮಣರು ಆಗಿದ್ದರು. ದ್ರೋಣರ ಮಗನಾದ ಅಶ್ವತ್ಥಾಮ ಹಿಟ್ಟನ್ನು ಕಲಸಿ ಹಾಲನ್ನು ಕುಡಿತಾ ಇದ್ದ, ಕುಡಿಸ್ತಾ ಇದ್ದರು. ದುರ್ಯೋಧನ ನಿಜವಾದ ಹಾಲಿನ ರುಚಿಯನ್ನ ತೋರಿಸಿದ, ಹಸುವಿನ ಹಾಲೇ ಬೇಕು ಅಂತ ಹಠ ಹಿಡಿದ. ದ್ರೋಣರಿಗೆ ಪಕ್ಕನೆ ನೆನಪಾಗಿದ್ದು ಗೆಳೆಯನಾದ ದ್ರುಪದ. ರಾಜನಾಗಿದ್ದಾನೆ, ಏನಾದರೂ ಕೊಡಬಹುದು ಅಂತ ಹೇಳಿ ಕೇಳಿದಾಗ ನನ್ನ ಮಿತ್ರನೇ ಅಲ್ಲ ಅಂತ ದ್ರುಪದ ಹೇಳಿಬಿಟ್ಟ ತುಂಬಿದ ಸಭೆಯಲ್ಲಿ. ನಾನು ರಾಜನಾಗಿದ್ದೇನೆ, ನೀನು ಏನೂ ಇಲ್ಲದವ ಬಡವ ಅಂತ. ನಿನಗೂ ಮತ್ತು ನನಗೆ ಮಿತ್ರತ್ವ ಕೂಡುವುದಿಲ್ಲ, ಸ್ನೇಹ ಕೂಡ್ಲಿಕ್ಕೆ ಸಾಧ್ಯ ಇಲ್ಲ.
ಹೋಗು ಅಂತ ಕಳಿಸಿಬಿಟ್ಟ. ಅವಮಾನಿತರಾದಂತಹ ದ್ರೋಣರು ಪಾಂಡವರಿಗೆ ಬಿಲ್ಲು ವಿದ್ಯೆಯನ್ನ, ಗದಾಯುದ್ಧವನ್ನ, ಎಲ್ಲ ವಿದ್ಯೆಯನ್ನ ಧಾರೆ ಎರೆದು ಅವರನ್ನ ಗಟ್ಟಿಗರನ್ನಾಗಿ ಮಾಡಿ ದ್ರುಪದನನ್ನ ಕರ್ಕೊಂಡು ಬನ್ನಿ, ಸೋಲಿಸಿ ಕರ್ಕೊಂಡು ಬನ್ನಿ ಅಂತ ಅರ್ಜುನ ಭೀಮರನ್ನೆಲ್ಲ ಕಳಿಸಿದ್ರು. ಭೀಮಾರ್ಜುನರು ದ್ರುಪದನನ್ನ ಸೋಲಿಸಿ ದ್ರೋಣರ ಮುಂದೆ ಪಾದ ಬುಡದಲ್ಲಿ ಕೂಡಿಸಿದ್ರು. ಎಲ್ಲ ರಾಜ್ಯ ಅದು ದ್ರೋಣರ ವಶ ಆಯಿತು. ದ್ರೋಣರು ಹೇಳ್ತಾರೆ, ಈಗ ನೀನು ಮತ್ತು ನಾನು ಸ್ನೇಹಿತರಾಗಬಹುದಾ ಅಂತ. ಮತ್ತೆ ಪುನಃ ಹೇಳಿದ್ರು, ಸಾಧ್ಯ ಇಲ್ಲ, ಈಗ ರಾಜ್ಯ ಎಲ್ಲ ನನ್ನ ಕೈಯಲ್ಲಿದೆ, ನಿನ್ನಲ್ಲಿ ಏನಿಲ್ಲ, ನನಗೆ ನೀನು ಕೂಡ ಸರಿಸಾಟಿ ಅಲ್ಲ, ಅದರಿಂದ ನೀನು ಸ್ನೇಹಿತನಾಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೂ ನಿನ್ನ ಸ್ನೇಹ ನನಗೆ ಬೇಕು, ನನ್ನ ಅರ್ಧ ರಾಜ್ಯವನ್ನು ನಿನಗೆ ಕೊಡ್ತೇನೆ. ಸರಿಸಾಟಿ ಆಯ್ತಲ್ಲ, ಸಮಾನ ಆಯ್ತು, ನನ್ನ ಸ್ನೇಹಿತನಾಗು ಹೋಗು ಅಂತ ಕಳಿಸಿದ್ರು. ದ್ರುಪದನಿಗೆ ಸಿಟ್ಟು ಬಂತು, ಎಂತಹ ಅವಮಾನ ಆಯಿತು ಅಂತ. ಕೂಡಲೇ ಒಂದು ಯಾಗವನ್ನ ಮಾಡಿಸಿದ, ಉಪಯಾಜರನ್ನ ಕರೆಸಿ ಯಾಜೋಪಯಾದರಿಂದ ಯಾಗವನ್ನ ಮಾಡಿಸಿದ, ದ್ರೋಣರನ್ನ ಕೊಲ್ಲುವ ಮಗ ಹುಟ್ಟಬೇಕು ಅಂತ. ಯಾಗದ ಮಧ್ಯದಿಂದಲೇ ಬಂದವ ದೃಷ್ಟದ್ಯುಮ್ನ, ದ್ರೌಪದಿಯು ಕೂಡ ಬಂದ. ದ್ರೋಣರಿಗೆ ವಿಷಯ ಗೊತ್ತಿತ್ತು, ಯಾಗ ನಡೀತು, ಯಾಗದಿಂದ ನನ್ನನ್ನು ಕೊಲ್ಲುವ ಒಬ್ಬ ಹುಟ್ಟಿದ್ದಾನೆ ಅಂತ. ಆ ದೃಷ್ಟದ್ಯುಮ್ನ ವಿದ್ಯೆ ಕಲಿಬೇಕು ಅಂತ ಹೇಳಿ ಬಂದಿದ್ದು ಎಲ್ಲಿಗೆ ಅಂದ್ರೆ ಈ ದ್ರೋಣರ ಬಳಿಗೆ, ವಿದ್ಯೆಯನ್ನ ಕೊಡಿ ಅಂತ. ದ್ರೋಣರು ಎಂತಹ ಕರುಣಾಮಯಿ, ಎಂತಹ ಸಜ್ಜನಿಕೆ, ಸರಳತೆ ಅವರಲ್ಲಿ. ನನ್ನನ್ನು ಕೊಲ್ಲುವವ ಇವ ಹುಟ್ಟಿದವ, ಕೊಲ್ಲಲಿಕ್ಕೆ ಹುಟ್ಟಿದವ ಅಂತ ತಿಳಿದುಕೊಂಡಿದ್ರೂ ವಿದ್ಯೆಯನ್ನ ಅಪೇಕ್ಷಿಸಿ ಬಂದಿದ್ದಾನೆ ಅಂತೇಳಿ ವಿದ್ಯೆಯನ್ನ ಧಾರೆ ಎರೆದ್ರು.
ಇದನ್ನೇ ಇಟ್ಟುಕೊಂಡು ದುರ್ಯೋಧನ ಹೇಳ್ತಾ ಇದ್ದಾನೆ, ತವ ಶಿಷ್ಯೇನ ಧೀಮತ, ನಿನ್ನದೇ ಶಿಷ್ಯ, ನಿಮ್ಮದೇ ಶಿಷ್ಯ ಇವ, ಬುದ್ಧಿವಂತನಾದ ಶಿಷ್ಯ, ಅವನೇ ಇಂತಹ ವ್ಯೂಹವನ್ನ ರಚನೆ ಮಾಡಿದ್ದಾನೆ, ಆ ಸೈನ್ಯವನ್ನು ಒಮ್ಮೆ ನೋಡಿ ಅಂತ ಹೇಳಿದ. ಯಾರೆಲ್ಲ ಇದ್ದಾರೆ ಆ ಸೈನ್ಯದಲ್ಲಿ? ಆ ಸೈನ್ಯದಲ್ಲಿ ಇರುವ ಪರಾಕ್ರಮಗಳು, ನರಶ್ರೇಷ್ಠರು, ಮಹಾರಥರು ಯಾರೆಲ್ಲ ಇದ್ದಾರೆ ಅಂತ ಒಂದೊಂದೇ ಹೆಸರನ್ನ ಮುಂದೆ ಹೇಳುತ್ತಾನೆ ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನ ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.